ನಮಸ್ಕಾರ, TV2ಗೆ ಸ್ವಾಗತ.
ಆಕಾಶಗಂಗೆ ಭೂಮಿಗಿಳಿಯಲೆಂದು ಛಲ ತೊಟ್ಟ ಜಗದೇಕ ವೀರ ಭಗೀರಥನು ಇವನು. ತಡೆಯೋರು ಯಾರು ಇನ್ನು, ದಿಟ್ಟ ಹೆಜ್ಜೆ ಇಟ್ಟ ನೋಡು.
Hey yo, my people, the lion is back.
Devaraj ಯುವಕರ ಆಶಾಕಿರಣ. ಬೆಂಗಳೂರಿನಲ್ಲಿ ಹಲವು ಸಂಘ ಸಂಸ್ಥೆಗಳು ಕಾರ್ಯನಿರ್ವಹಿಸುತ್ತಿದ್ದರೂ ವಿಶೇಷವಾಗಿ ತಮ್ಮ ಸ್ವಂತ ಕೆಲಸಕ್ಕಿಂತ ಹೆಚ್ಚು ಸಮಯವನ್ನು ಸಾರ್ವಜನಿಕರಿಗೆ ಸಹಾಯ ಮಾಡಲು ಮೀಸಲಿಟ್ಟಿರುವ ಧೀಮಂತ ನಾಯಕ, ಉದ್ಯಮದಲ್ಲಿ ಬಂದ ಲಾಭವನ್ನು ಬಡವರಿಗೆ ಸಹಾಯ ಮಾಡಲು ಬಳಸುತ್ತಿರುವ ಮತ್ತು ಯಾವುದೇ ಪ್ರಚಾರಕ್ಕೆ ಆಸೆ ಪಡದೆ ಕಾಯಕವೇ ಕೈಲಾಸ ಎಂಬ ತತ್ವದಲ್ಲಿ ನಂಬಿಕೆ ಇರುವ ವ್ಯಕ್ತಿ ಯುವಕರ ಆಶಾಕಿರಣ ದೇವರಾಜ್ ಅವರು. ದೇವರಾಜ್ ಅವರು ಬೆಂಗಳೂರು ಜೆಸಿಬಿ ಮತ್ತು ಟಿಪ್ಪರ್ ಮಾಲೀಕರ ಸಂಘದ ಅಧ್ಯಕ್ಷರಾಗಿದ್ದಾರೆ. ಅವರ ಮಾತುಗಳು. ಅವರು ಮಾತನಾಡಿ, ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರು ಬಿಬಿಎಂಪಿಯನ್ನು ಬಿಬಿಎಂಪಿ ಗ್ರೇಟರ್ ಬೆಂಗಳೂರು ಆಗಿ ಪರಿವರ್ತಿಸಿ ಅಭಿವೃದ್ಧಿ ಮಾಡಿದ್ದಾರೆ ಎಂದರು. ಈ ಅಭಿವೃದ್ಧಿಯ ಜೊತೆಗೆ ನಮ್ಮ ಜೆಸಿಬಿಗಳು ಮತ್ತು ಟಿಪ್ಪರ್ಗಳ ಪಾತ್ರ ಬಹಳ ಮುಖ್ಯ ಎಂದು ಒತ್ತಿ ಹೇಳಿದರು. ದೇವರಾಜ್ ಅವರು ನಮ್ಮ ಕಷ್ಟಗಳಿಗೆ ಸ್ಪಂದಿಸಿ ಹಾಗೂ ಜೆಸಿಬಿ ಮತ್ತು ಟಿಪ್ಪರ್ ಮಾಲೀಕರ ಮತ್ತು ವರ್ಕರ್ಸ್ಗಳ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಶಕ್ತಿ ಮೀರಿ ಕೆಲಸ ಮಾಡುತ್ತೇನೆ ಎಂದು ಭರವಸೆ ನೀಡಿದರು. ಇದೇ ಸಂದರ್ಭದಲ್ಲಿ ಹಲವಾರು ಮುಖಂಡರು ಅವರಿಗೆ ಹೂಗುಚ್ಛ ನೀಡಿ ಶುಭ ಕೋರಿದರು.
ಯಾರಿಗೆ ಒಬ್ಬ JCB ಓನರೇ ಆಗಲಿ, ಒಂದು ಟಿಪ್ಪರ್ ಓನರೇ ಆಗಲಿ, ಕಂಪಲ್ಸರಿ ಒಂದೇ ಗಾಡಿ ಇರಲಿ, ನಾಲ್ಕು ಗಾಡಿ ಇರಲಿ, ಕಂಪಲ್ಸರಿ ಆ ಜಾಗದಲ್ಲಿ ಯಾರು ತೊಂದರೆ ಆದರೆ ಆ ಜಾಗದಲ್ಲಿ ಇರಬೇಕು. ಯಾಕೆಂದರೆ ನಾವು ಇರೋದು, ನಾವು ಈ ಸಂಘಟನೆ ಮಾಡಿರೋದು JCB tipper owner ಉಳಿವಿಗೋಸ್ಕರ. ಎಲ್ಲರಿಗೂ ನಮಸ್ಕಾರ. ನನ್ನ ಬೆಂಗಳೂರು JCB tipper ಮಾಲೀಕರ ಸಂಘಕ್ಕೆ ಅಧ್ಯಕ್ಷನಾಗಿ ಮಾಡಿದ್ದಾರೆ. ನಾನು ನಮ್ಮ JCB ಓನರ್ಗಳಿಗೆ ಮತ್ತು ಟಿಪ್ಪರ್ ಓನರ್ಗಳಿಗೆ ಧನ್ಯವಾದ ಅರ್ಪಿಸ್ತೇನೆ. ಮತ್ತು ನನ್ನಿಂದ ಎಷ್ಟು ಸಾಧ್ಯನೋ ಅಷ್ಟು ಕೂಡ ನಾನು ನನ್ನ ಸಂಘಕ್ಕೆ ಒಳ್ಳೆಯದನ್ನೇ ಬಯಸ್ತೇನೆ. ಮತ್ತು ಯಾರೇ JCB ಓನರ್ಗಳಿಗೆ, ಎಷ್ಟೇ ಟಿಪ್ಪರ್ ಓನರ್ಗಳಿಗೆ ತೊಂದರೆ ಆದರೆ ನಾನು ಅದೇ ಜಾಗಕ್ಕೆ ಹೋಗಿ ಅವ್ರ ಕಷ್ಟ ನಿಭಾಯಿಸ್ಬಿಟ್ಟು ಬರ್ತೇನೆ. ಮತ್ತು ನಮ್ಮ ಅದೇ ಕಾರ್ಯದರ್ಶಿಗಳು, ಸಂಘಟನಾ ಕಾರ್ಯದರ್ಶಿಗಳು ಮತ್ತು ಖಜಾಂಚಿಗಳು ಎಲ್ಲ ಇದ್ದಾರೆ. ಅವ್ರು ಏನೇ JCB ಓನರ್ಗಳಿಗೆ ತೊಂದರೆ ಆದರೆ ಆ ಖುದ್ದಾಗಿ ನಾವೇ ಎಲ್ಲ ಹೋಗಿ ಅವ್ರ ಕಷ್ಟನ ನಿಭಾಯಿಸ್ಬಿಟ್ಟು ಬರ್ತೀವಿ.
ಕಳೆದ ಬಾರಿಲೂ ಕೂಡ ನೀವು ರೇಟ್ ಜಾಸ್ತಿ ಮಾಡಿದ್ದಕ್ಕೆ JCB ಅವ್ರಿಗೆ ತುಂಬಾ ಅನುಕೂಲ ಆಗಿದೆ ಅಂತಾನೂ ಕೂಡ ಹೇಳಿದ್ರು ಡ್ರೈವರ್ಸ್. ಅದ್ರ ಬಗ್ಗೆ ನೀವೇನು ಹೇಳ್ತೀರಾ ಸರ್?
ಮೇಡಮ್, ಏನಾಗಿದೆ ಅಂದರೆ ನಾವು ಇರೋದೇ, ನಾವು ಯಾಕೆ ಇಷ್ಟೊಂದು ಕಷ್ಟಪಡ್ತಾ ಇದ್ದೀವಿ ಅಂದರೆ, ನೋಡಿ, ಒಂದು ಅವಾಗ 600 ರೂಪಾಯಿ ರೇಟ್ ಇತ್ತು, 900 ರೂಪಾಯಿ ಮಾಡೋದು. ಇವತ್ತು ಎಷ್ಟೋ ಜನ ಬದುಕ್ತಾ ಇದ್ದಾರೆ ಪಾಪ ಆ ರೇಟಿಂದ. ನೋಡಿ, ಆದರೂ ಕೂಡ ಈಗ ಏನಾಗಿದೆ ಅಂದರೆ ಈಗಿನ ಪರಿಸ್ಥಿತಿಲಿ ನೋಡಿ, ಟ್ರಾಫಿಕ್ ಸಮಸ್ಯೆ. ಟ್ರಾಫಿಕ್ನವ್ರು ಏನು ಮಾಡ್ತಾರೆ, ಈಗ 11 ಗಂಟೆಯಿಂದ 3 ಗಂಟೆ ಲಾಸ್ಟು ಅಂತಾರೆ. ನಮಗೆ ನಾವು 44 ಲಕ್ಷ ಕೊಟ್ಟು JCB ತರಬೇಕು. ಆ 44 ಲಕ್ಷಕ್ಕೆ ನಾವು ಆ ಬಡ್ಡಿ ದುಡ್ಡು ಕೂಡ ದುಡಿಲಿಕ್ಕೆ ಆಗ್ತಾಯಿಲ್ಲ ನಮಗೆ. ಪರಿಸ್ಥಿತಿ ಹೆಂಗಿದೆ ಅಂದರೆ, ನಾವು 4 ಅವರ್ 4 ಗಂಟೆ ಕೆಲಸ ಮಾಡ್ತಾನೆ ಪರ್ ಡೇ. 4 ಗಂಟೆ ಕೆಲಸ ಮಾಡಿದ್ರೆ 900 ಅಂದರೆ ಎಷ್ಟಾಯಿತು? 3600 ರೂಪಾಯಿ ಆಯಿತು. 2000 ರೂಪಾಯಿ ಡೀಸೆಲ್ ಹೋಗ್ಬಿಡುತ್ತೆ. 1600 ರೂಪಾಯಿ ನಮ್ಗೆ ಉಳಿಯುತ್ತೆ. ಒಂದು ತಿಂಗಳಿಗೆ ನಮಗೆ 1,10,000 ರೂಪಾಯಿ EMI ಬರುತ್ತೆ. ನಾವು ಎಲ್ಲಿಂದ ತಂದು ಕಟ್ಟೋದು? ಆದರೂ ನಾವು ಇಷ್ಟೆಲ್ಲ ನಾನು ನೋಡಿ, ಇವತ್ತು ಬೆಳಿಗ್ಗೆ ಒಂದು ಕರೆ ಬಂತು ನನಗೆ, 11ರಿಂದ 3 ಗಂಟೆ ಒಳಗಡೆ ನೀವು JCB ಆಚೆ ಎತ್ಕೊಂಡು ಹೋಗ್ಬಿಡ್ಬೇಕು ಬೆಂಗಳೂರಿಂದ ಆಚೆ ಅಂತ ಯಾರೋ ಟ್ರಾಫಿಕ್ ಪೊಲೀಸರು ನಮಗೊಂದು ಕಾಲ್ ಮಾಡಿದ್ರು. ನೋಡಿ, ನಮ್ಗೆ ಆ ಥರ ಆದರೆ ನಮಗೇನು ನಾವು ಬೆಂಗಳೂರಲ್ಲಿ ಇರಲಿಕ್ಕೆ ಸಾಧ್ಯ ಇಲ್ಲ. ಆಮೇಲೆ ಕನ್ಸ್ಟ್ರಕ್ಷನ್ನು ಯಾವ ಥರ ಮಾಡ್ತಾರೆ? JCB ಇಲ್ಲ ಅಂದರೆ ಲೇಬರಲ್ಲಿ ಮಾಡಲಿಕ್ಕಾಗುತ್ತಾ? ಅದು ಮಾಡಲಿಕ್ಕಾಗಲ್ಲ. JCB ಇದ್ರೇ ಈಗ ಬೆಂಗಳೂರು ಕ್ಲೀನ್ ಆಗಬೇಕು ಅಂದರೆ ಕಸ ಎತ್ತೋಕ್ಕೂ JCB ಬೇಕು, ಮತ್ತು ಏನೇ BBMP work ಮಾಡಲಿಕ್ಕೂ JCB ಟಿಪ್ಪರ್ಗಳು ಬೇಕು. ಅದೇ ಇಲ್ಲ ಅಂದಾಗ ಹೇಗೆ ಹೇಗೆ ಅಭಿವೃದ್ಧಿ ಆಗುತ್ತೆ ಬೆಂಗಳೂರು? ನಮ್ಮ ಗ್ರೇಟರ್ ಬೆಂಗಳೂರಿಗೆ ನಮ್ಮ DK ಸಾಹೇಬರು ಅಭಿವೃದ್ಧಿ ಮಾಡ್ತೀನಿ ಅಭಿವೃದ್ಧಿ ಮಾಡ್ತೀನಿ ಅಂತ ಪಾಪ ಅವ್ರು ಪಣ ತೊಟ್ಟಿದ್ದಾರೆ. ನಾವು ಅವ್ರಿಗೋಸ್ಕರ ಸಹಕಾರ ಮಾಡಬೇಡವಾ? ಸಹಕಾರ ಮಾಡಲೇಬೇಕಲ್ಲ. ಅದು ಅವ್ರು ಸಹಕಾರ ನಾವು ಅಭಿವೃದ್ಧಿ ಮಾಡಲೇಬೇಕು ಅಂತ ಹೊರಟಿದ್ದಾರೆ. ಇಲ್ಲಿ JCB tipper ಒಳಗಡೆ ಸಿಟಿ ಒಳಗಡೆ ಬಿಡಲಿಲ್ಲ ಅಂದರೆ ಯಾವ ಥರ ಅಭಿವೃದ್ಧಿ ಆಗುತ್ತೆ? ದಯವಿಟ್ಟು ನಮಗೆ ಮಾನ್ಯ ನಮ್ಗೆ ಬೆಂಗಳೂರು ಉಸ್ತುವಾರಿ ಸಚಿವರು ನಮಗೆ ಸಹಾಯ ಮಾಡಬೇಕು. ಅವ್ರಿಗೆ ನಮಗೆ ಅವರ ಇದು ನಮಗೆ ಸಹಾಯ ಬೇಕೇ ಬೇಕು ನಮಗೆ.
ಮುಂದಿನ ದಿನದಲ್ಲಿ ಯಾವ ಥರ ಯೋಜನೆಗಳು ಹಾಕೊಂಡಿದ್ದೀರಾ ನೀವು?
ಮೇಡಮ್, ಇದೇ ಥರ ಇವರು ಟ್ರಾಫಿಕ್ ಪೊಲೀಸರು ನಮ್ಗೆ ಇದೇ ಥರ ಸಮಸ್ಯೆ ಮಾಡಿದ್ರೆ ಮುಂದಿನ ದಿನ ನಾವು ಉಗ್ರ ಹೋರಾಟ ಮಾಡಬೇಕಾಗುತ್ತೆ. ಇದು ನಮಗೆ ಸಹಾಯ ಮಾಡಿದ್ರೆ ನಾವು ಅವ್ರಿಗೆ ಧನ್ಯವಾದ ಹೇಳ್ತೀವಿ. ಇಲ್ಲ ಅಂದರೆ ನಾವು ಉಗ್ರ ಹೋರಾಟ ಖಂಡಿತ ಮಾಡ್ಕೊಳ್ತೀವಿ ಮೇಡಮ್.
ಸರ್, ಮಿನಿಮಮ್ ಒಂದು 3 ಅವರ್ 4 ಅವರ್ ಅಂತ ಹೇಳ್ತೀರಾ. ಬೇರೆ ಒಂದು ಟಿಪ್ಪರ್ ಗಾಡಿಗಳು JCB ಮಡಿಕೊಂಡಿರೋರಲ್ಲಿ ಒಂದು ದಿವಸ ಫುಲ್ ಕೊಟ್ಟರೆ ಮಾತ್ರ ಬರ್ತೀವಿ, ಇಲ್ಲವ್ರು ಬರಲ್ಲ ಅಂತ ಹೇಳ್ಬಿಟ್ಟು ಎಷ್ಟೊಂದು ಜನ ಇದೆ ಹೇಳ್ತಾ ಇದ್ದಾರೆ ಅದನ್ನು.
ಇಲ್ಲ ಇಲ್ಲ, ಆ ಥರ ಇಲ್ಲ ಸರ್. ಏನಾಗುತ್ತೆ ಅಂದರೆ ನೋಡಿ, ಒಂದು JCB ಬಂದು 44 ಲಕ್ಷ ಇದೆ ಸರ್. ಆ 44 ಲಕ್ಷ ನಾವು ಏನಾಗುತ್ತೆ ಅಂದರೆ ಈ 1 ಅವರ್ ಕೆಲಸ ಇರುತ್ತೆ. 1 ಅವರ್ 900 ರೂಪಾಯಿ, ನಾವು ಅಲ್ಲಿ 700 ರೂಪಾಯಿ ಡೀಸೆಲ್ ಹೋಗ್ಬಿಡುತ್ತೆ ನಮಗೆ. ಈಗ ಏನಾಗುತ್ತೆ, ಮಿನಿಮಮ್ 3 ಅವರ್, 3 ಅವರ್ ಅಂದರೆ ನಮಗೆ 2700 ರೂಪಾಯಿ ಸಿಗುತ್ತೆ. ಅದರಲ್ಲಿ 1500 ರೂಪಾಯಿ ಡೀಸೆಲ್ ಹೋಗ್ಬಿಡುತ್ತೆ ಸರ್. 1400 ರೂಪಾಯಿ ಇನ್ನು 1300 ರೂಪಾಯಿ ಉಳಿಯುತ್ತೆ. 1300 ರೂಪಾಯಲ್ಲಿ ಆ ಡ್ರೈವರ್ ಬ್ಯಾಟ 300 ರೂಪಾಯಿ ಇರುತ್ತೆ. ನೋಡಿ, 3 ಅವರು ಈಗ 3 ಅವರ್ ಕೆಲಸಕ್ಕೆ ಹೋಗ್ತಾರೆ. ಒಂದಿನ ಎಲ್ಲ ಅಲ್ಲೇ ಟೈಮ್ ಕಾಲ ಕಳೆದೋಗುತ್ತೆ. ಈ ಟ್ರಾಫಿಕಲ್ಲಿ ಹೋಗಲಿಕ್ಕೆ ಬರಲಿಕ್ಕೆ,
ಡಿಸ್ಟೆನ್ಸ್ ಮೇಲೆ ತಗೊಳ್ತೀವಿ.
ಟ್ರಾಫಿಕಲ್ಲಿ ಹೋಗಲಿಕ್ಕೆ ಬರಲಿಕ್ಕೆ ಅಲ್ಲೇ ಟೈಮ್ ಸರಿ ಹೋಗ್ಬಿಡುತ್ತೆ. 1300, ನಮ್ಗೆ 1300 ರೂಪಾಯಿ ಉಳಿಯುತ್ತೆ. 1000 ರೂಪಾಯಲ್ಲಿ ನಾವು 1300 ರೂಪಾಯಲ್ಲಿ ನಾವು ಒಂದು ತಿಂಗಳಿಗೆ 1,10,000 ರೂಪಾಯಿ EMI ಏಕೆ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ ನಮಗೆ?
ಅಲ್ಲ, ಅದೇನು ಒಪ್ಕೊಂಡು, ಬಟ್ ಅಂದರೆ ಮಿನಿಮಮ್ 3 ಅವರ್ ಅಂತ ನೀವು ಹೇಳ್ತೀರಾ. ಯಾಕಂದರೆ ಎಷ್ಟೋ ಓನರ್ಗಳಲ್ಲಿ 3 ಅವರ್ ಎಲ್ಲ ನಾವು ಬರಲ್ಲ, ಒಂದು ದಿವಸದ ಲೆಕ್ಕಾಚಾರ ಹಾಕಿದ್ರೆ ಮಾತ್ರ ಅಂತ ಹೇಳ್ಬಿಟ್ಟು ಹೇಳ್ತಾರೆ.
ಇಲ್ಲ ಇಲ್ಲ, ಅಂಥವ್ರಿದ್ರೆ ದಯವಿಟ್ಟು ನಮಗೆ ನಮ್ಮ ಗಮನಕ್ಕೆ ತನ್ನಿ, ನಾವು ಅದನ್ನು ನಿಭಾಯಿಸ್ತೀವಿ.
ಹ್ಞೂ
ಮತ್ತು ಓನರ್ಗಳು ತಿಳುವಳಿಕೆ ಹೇಳ್ತೀವಿ.
ಹ್ಞೂ
ಆಮೇಲೆ ನಾವು ಗ್ರಾಹಕರಿಗೆ ತೊಂದರೆ ಕೊಡೋಕ್ಕೆ ನಾವು ರೆಡಿ ಇಲ್ಲ ಸರ್. ನಮಗೆ ಗ್ರಾಹಕರು ಗ್ರಾಹಕರೇ ನಮಗೆ ದೇವರಿದ್ದಂಗೆ.
ಗ್ರಾಹಕರೇ ಮೇಯ್ನ್ ನಮಗೆ.
ಅವರು ನಮಗೆ ಗ್ರಾಹಕರಿಗೆ ತೊಂದರೆ ಆದರೆ ನಾವು ಅದನ್ನು ಸಹಿಸೋದಿಲ್ಲ. ಮತ್ತು ಯಾವುದೇ JCB ಓನರ್ಗಳು ಆ ಥರ ಎಲ್ಲ ಅವ್ರಿಗೆ ಕಂಡೀಷನ್ ಹಾಕೋದು, ಒಂದಿನ 8 ಅವರ್ ಕೊಡಿ ಅಂತ ಹೇಳೋದು, ಅದನ್ನು ನಾವು ನಮ್ಮ ಸಂಘದಿಂದ ಸಹಿಸಲ್ಲ ಅದನ್ನು.
ಆಮೇಲೆ ಇದು ಡ್ರೈವರ್ಗಳು ಒಂದು ರ್ಯಾಶಾಗಿ ಓಡಿಸ್ತಾರೆ ಅದರಲ್ಲಿ ಅಂತ ಹೇಳ್ಬಿಟ್ಟು ಎಲ್ಲ ಒಂದು ಕಡೆ ಪಬ್ಲಿಕ್ ಹೇಳಿದ್ದಾರೆ.
ಸರ್, ಅಂಥವ್ರಿದ್ರೆ ದಯವಿಟ್ಟು ನಮಗೆ ನಮ್ಮ ಗಮನಕ್ಕೆ ತನ್ನಿ. ಅಂಥವ್ರನ್ನ ಕೂಡಲೇ ಆ ಕ್ಷಣದಲ್ಲೇ ಆ ಡ್ರೈವರ್ಗಳನ್ನ ಸ್ಪಾಟಲ್ಲೇ ಇಳಿಸ್ಬಿಟ್ಟು ಮನೆ ಕಳಿಸ್ತೀವಿ.
ಸರ್ ನಮಸ್ಕಾರ. ಬೆಂಗಳೂರು ಸಂಘಟನಾ ಕಾರ್ಯದರ್ಶಿಯಾಗಿ ಮಾಡಿದ್ದಾರೆ ನಮ್ಮನ್ನ.
ಸಂಘಟನಾ ರಮೇಶ್.
ರಮೇಶ್ ಅಂದ್ಬಿಟ್ಟು ನಮ್ಮ ಹೆಸರು. ದೇವರಾಜ್ ಅವ್ರನ್ನ ಅಧ್ಯಕ್ಷರಾಗಿ ಮಾಡಿದ್ದೀರಿ. ಏನೇ ಇದ್ರೂ ಅವ್ರ ಹಿಂಬಾಲಕರಾಗಿ ನಾವು ಏನು ಸಪೋರ್ಟ್ ಮಾಡಬೇಕೋ ಮಾಡ್ಕೊಂಡು ಹೋಗ್ತಾ ಇರ್ತೀವಿ. ಏನೇ ತೊಂದರೆ ಬಂದರೂ, ಯಾರಿಗೇನು ತೊಂದರೆ ಬಂದರೂ ಇನ್ಫಾರ್ಮ್ ಮಾಡಿದ್ರೆ ಎಲ್ಲರೂ ಹೋಗಿ ಸಾಲ್ವ್ ಮಾಡ್ಕೊಡ್ತೀವಿ.
ನಾವು ಸಂಘಟನೆ ಮಾಡೋದು JCB tipper, JCB tipper ಉಳಿವಿಗೋಸ್ಕರ.
ನಾವು ಸಂಘಟನೆ ಮಾಡಿದ್ರೆ ಎಲ್ಲರಿಗೂ ಇದಕ್ಕೋಸ್ಕರನೇ JCB ಮತ್ತು ಟಿಪ್ಪರ್ ಅವ್ರಿಗೋಸ್ಕರ ಉಳಿವಿಗೋಸ್ಕರ ಮಾಡ್ತಾಯಿದ್ದೀವಿ.
JCB ಅಧ್ಯಕ್ಷರು ನಮಗೆ ಭರವಸೆ ಕೊಡ್ತಾ ಇದ್ದಾರೆ. ಅವರು ಮುಂದ್ಗಡೆ ಹೋದರೆ ನಾವು ಬೆನ್ನೆಲುಬಾಗಿ ನಿಂತೀವಿ ಹಿಂದ್ಗಡೆ. ಅವ್ರಿಗೆ ಏನು ಸಹಕರಿಸ್ಬೇಕು ಅಂತ ನಾವು ಹಿಂದ್ಗಡೆ ನಿಂತು ಸಹಕರಿಸ್ತೀವಿ.